ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನೋಡ್ರಿ, ನಾನು ಶಂಕರಪಾಳೆ ಮಾಡೀನಿ. ಶಂಕರಪಾಳೆ ಮಾಡೋದಂತೂ ತುಂಬಾ ಈಸಿ ನೋಡ್ರಿ. ಯಾರೆಲ್ಲ ಬಿಗ್ನರ್ಸ್ ನನ್ನ ವಿಡಿಯೋನ ನೋಡಾಕತ್ತೀರಿ ನೋಡ್ರಿ, ಅವರಂತೂ ನೀವು ಒಂದು ಮೊದಲೇ ಮಾಡೋ ಟೈಮ್ನೊಳಗನ ತುಂಬಾ ಪರ್ಫೆಕ್ಟಾಗಿ ಮಾಡ್ಕ ಮಾಡೋದನ್ನು ಕಲ್ತೀರಿ ನೋಡ್ರಿ. ಅಷ್ಟೊಂದು ಈಸಿಯಾಗಿ ನಮಗೆ ಸಿಂಪಲ್ಲಾಗಿ ನಾನು ತೋರಿಸ್ಕೊಡ್ತೀನಿ ಈ ವಿಡಿಯೋದೊಳಗೆ. ವಿಡಿಯೋನ ಎಲ್ಲಿ ಸ್ಕಿಪ್ ಮಾಡ್ದಂಗೆ ನೋಡ್ರಿ. ಸಣ್ಣ ಮಕ್ಕಳ ಮನ್ಯಾಗಿದ್ವು ಅಂತಂದ್ರೆ ಏನಾದರೂ ಸ್ನ್ಯಾಕ್ಸ್ ಅಥವಾ ತಿಂಡಿ ಏನಾದರೂ ತಿನ್ನೋದಕ್ಕೆ ಕೇಳ್ತಾನೆ ಇರ್ತಾರೆ. ಈ ರೀತಿ ನಾವು ಒಂದು ಮಾಡಿ ಜಾಸ್ತಿ ಮಾಡಿ ಒಂದು ಏರ್ಟೈಟ್ ಕಂಟೈನರ್ ಒಳಗೆ ಹಾಕಿಟ್ಕೊಂಡ್ವಿ ಅಂತಂದ್ರೆ ಮಕ್ಕಳು ಯಾವಾಗ ಕೇಳ್ತಾರೆ ನೋಡ್ರಿ, ಯಾವಾಗ ಕೊಡ್ಬೋದು. ಹಾಗೆಯೇ ಮನೆಯಲ್ಲಿ ಮಾಡಿರೋದ್ರಿಂದ ಹೆಲ್ದಿಯಾಗಿ ಕೂಡ ಇರ್ತೈತಿ. ಬನ್ನಿ ಇದನ್ನು ಮಾಡೋದು ಹೆಂಗಂತೇಳಿ ನೋಡೋಣ. ತುಂಬಾ ಕ್ರಿಸ್ಪಿಯಾಗಿದ್ವು, ಹಾಗೆಯೇ ಬಾಯಲ್ಲಿಟ್ಟರೆ ಕರಗಬೇಕ್ರಿ ಆ ಥರ ಆಗಿದ್ದು ನೋಡ್ರಿ. ಬಟ್ ನೋಡೋದಕ್ಕೂ ಕೂಡ ತುಂಬಾ ಚೆನ್ನಾಗಿದ್ವು. ನಾನು ಯಾವ ರೀತಿ ಮಾಡಿದ್ದೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬರ್ರಿ ಹೆಂಗೆ ಮಾಡೋದಂತ ನೋಡೋಣ್ರಿ. ಮೊದಲಿಗೆ ಗ್ಯಾಸ್ ಆನ್ ಮಾಡಿಕೊಂಡು ನಾನು ಒಂದು ಪಾತ್ರೆ, ಅಗಲವಾಗಿರುವಂಥ ಒಂದು ಪಾತ್ರೆ ಇಟ್ಕೊಂಡೇನಿ ರೀ. ಅದಕ್ಕೆ ನಾನು ಟೀ ಕುಡಿ ಕಪ್ಪಿಲೆ ಒಂದು ಕಪ್ ಆಗುವಷ್ಟು ಸಕ್ಕರೆ, ಹಾಗೆಯೇ ಒಂದು ಕಪ್ ಆಗುವಷ್ಟು ನಾನು ಅದೇ ಕಪ್ಪಿಲೆ ಒಂದು ಕಪ್ ಆಗುವಷ್ಟು ನೀರು, ಒಂದು ಕಪ್ ಆಗುವಷ್ಟು ಸೂರ್ಯಕಾಂತಿ ಎಣ್ಣೆನ ತೊಗೊಂಡಿದ್ದೀನಿ. ಯಾವುದೇ ವಾಸನೆ ಇರಬಾರ್ದು, ಆ ರೀತಿ ಎಣ್ಣೆನ ಬಳಸ್ಕೋರಿ. ಅಥವಾ ನಿಮ್ಮ ಮನೇಲಿ ಯಾವುದಿರುತ್ತೆ ನೋಡಿರಿ, ನೀವು ಯಾವುದು ಅಡುಗೆಗೆಲ್ಲ ಯೂಸ್ ಮಾಡ್ತಿರ್ತೀರ ನೋಡಿ, ಅದೇ ಎಣ್ಣೆ ಬಳಸ್ಕೊಂಡ್ರು ಕೂಡ ನಡೆಯುತ್ತೆ. ಇವಾಗ ನೋಡ್ತಾ ಇದ್ರಲ್ಲ, ಇದು ಸಕ್ಕರೆ ಕರಗಬೇಕು ಅಷ್ಟೇ. ಗ್ಯಾಸಿನ ಲೋ ಫ್ಲೇಮಲ್ಲಿ ಅಥವಾ ಹೈ ಫ್ಲೇಮಲ್ಲಿ ಇಟ್ಟೆ ನೀವು ಸಕ್ಕರೆನ ಕರಗಿಸ್ಕೋಬೋದು. ಯಾವುದೇ ಪಾಕ ಆಗಿರಲಿ ಅದೆಲ್ಲ ಬೇಡ. ಸುಮ್ಮನೆ ಸಕ್ಕರೆ, ನೀರು ಮತ್ತು ಎಣ್ಣೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಇದರಲ್ಲಿ ಸಕ್ಕರೆ ಕರಗಬೇಕು, ಅಷ್ಟಾದರೆ ಸಾಕು. ಈ ಥರ ನೋಡ್ತಾ ಇದ್ರಲ್ವ, ಸಕ್ಕರೆ ಕರಗಿ ಮೇಲ್ಗಡೆ ಒಂದು ಸ್ವಲ್ಪ ಈ ಥರ ಗುಳ್ಳೆ ಗುಳ್ಳೆ ಥರ ಬರ್ತಾ ಇದೆಯಲ್ಲ, ಇಷ್ಟಾದರೆ ಸಾಕು. ಇವಾಗ ಇದಕ್ಕೆ ಮೈದಾ ಹಿಟ್ಟನ್ನು ಹಾಕ್ಕೊಳ್ಳೋಣ. ಮೈದಾ ಹಿಟ್ಟು ಯೂಸ್ ಮಾಡಲ್ಲ ಅನ್ನೋರು ಗೋಧಿ ಹಿಟ್ಟು ಕೂಡ ಹಾಕ್ಕೋಬೋದು. ಗೋಧಿ ಹಿಟ್ಟು ಅಷ್ಟೊಂದು ಬರುತ್ತೆ ಅಂತ ಇಲ್ಲ, ಸ್ವಲ್ಪ ಗೋಧಿ ಹಿಟ್ಟಿನ್ಕಿಂತ ಇದಕ್ಕೆ ಮೈದಾ ಹಿಟ್ಟು ಯೂಸ್ ಮಾಡ್ಕೋರಿ. ಗೋಧಿ ಹಿಟ್ಟಲ್ಲೇ ನಾನು ಮಾಡಿಲ್ಲ, ಮಾಡಿ ಮಾಡಿ ಒಂದು ಸತಿ ನಿಮಗೆ ಮತ್ತೆ ಒಂದು ಸತಿ ಯಾವಾಗಾದರೂ ತೋರಿಸ್ತೀನಂತ. ಇದನ್ನು ನಾನು ಮೈದಾ ಹಿಟ್ಟಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಅಥವಾ ಒಂದು ಎರಡು ಕಪ್ ಮೈದಾ ಹಿಟ್ಟು, ಒಂದು ಎರಡು ಕಪ್ಪು ನೀವು ಗೋಧಿ ಹಿಟ್ಟನ್ನು ಕೂಡ ಹಾಕ್ಕೋಬೋದು. ನೋಡ್ತಾ ಇದ್ರಲ್ಲ, ನಾನು ಒಂದು ನಾಲ್ಕು ಕಪ್ ಆಗುವಷ್ಟು ನಾನು ಹಿಟ್ಟನ್ನು ಹಾಕ್ಕೊಂಡು ಇದನ್ನು ತಿರುಗ್ತಾ ಇದ್ದೀನಿ. ಅಂದರೆ ಈ ಥರ ನೋಡ್ತಾ ಇದ್ರಲ್ಲ, ಜೋಳದ ಹಿಟ್ಟಿಗೆ ಹೆಂಗೆ ನೀವು ಜಿಗಟು ಹಾಕೋತಿರಲ್ಲ, ಆ ರೀತಿಯಾಗಿ ಇದನ್ನು ಮಾಡ್ಕೋಬೇಕಾಗತ್ತೆ ನೋಡ್ರಿ. ಇವಾಗ ಗ್ಯಾಸನ್ನು ಈ ಸಕ್ಕರೆ ಎಲ್ಲ ಕರಗಿ ತಂದ ತಕ್ಷಣವೇ ನಾವೇನು ಮಾಡೋಣ್ರಿ ಅಂತಂದ್ರೆ ಗ್ಯಾಸನ್ನು ಆಫ್ ಮಾಡಿಕೊಂಡು ಈ ಹಿಟ್ಟನ್ನು ಹಾಕ್ಕೊಂಡು ಈ ರೀತಿ ತಿರುಗಬೇಕಾಗತ್ತೆ ನೋಡ್ರಿ. ಇಷ್ಟು ಗಟ್ಟಿಯಾಗಿತ್ತಲ್ರಿ ಅಂತಂದ್ರೆ ಇದು ತುಂಬಾ ಈಸಿಯಾಗಿ ಮಾಡ್ಬೋದು ರೀ. ತುಂಬ ಪಳ್ಳಾಗಿ ಗರಿ ಗರಿಯಾಗಿ ಬರ್ತಾವೆ ನಮ್ಗೆ, ಲೇಯರ್ ಫುಲ್ಲಾಗಿ ಕೂಡ ಬರ್ತಾವೆ. ಆಮೇಲೆ ಅಂಗಡಿ ಒಳಗೆ ತಂದು ಕೊಟ್ಟಿರ್ನ ಅನ್ನುವಷ್ಟು ಟೇಸ್ಟ್, ಹಾಗೇನೇ ಬಾಯಿ ಒಳಗೆ ಕರಗೋಗುವಷ್ಟು ಕ್ರಿಸ್ಪಿ ಕೂಡ ಆಗ್ತಾವೆ. ಯಾರೂ ನಂಬಂಗಿಲ್ರಿ ಮನೆ ಒಳಗೆ ಮಾಡಿದ್ದಿದು ಶಂಕರಪಾಳೆ ಅನ್ನೋದನ್ನು, ಅಷ್ಟು ಚೆನ್ನಾಗಿ ಆಗ್ತಾವು.
ವಿಡಿಯೋನ ಸ್ಕಿಪ್ ಮಾಡ್ಲಾರ್ದಂಗೆ ನೋಡ್ಕೊರಿ, ಅಂದ್ರೆ ನೀವು ಕೂಡ ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡ್ಬೋದು. ಈ ರೀತಿಯಾಗಿ ನಾನು ಹಿಟ್ಟನ್ನು ನಾದ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದಲ್ಲ, ಇದಕ್ಕೆ ಯಾವುದೇ ನೀರನ್ನು ಹಾಕಿಲ್ಲ ನಾನು, ಹಾಲು ಹಾಕಿಲ್ಲ, ಎಕ್ಸ್ಟ್ರಾ ಏನನ್ನು ಇದಕ್ಕೆ ಹಾಕ್ಲಾರ್ದಂಗನ ನಾನು ಅದನ್ನು ಹಾಕಿದ್ನಲ್ಲ, ಅದನ್ನು ನಾನು ಕೆಳಗಡೆ ಈ ಥರ ಹಾಕ್ಕೊಂಡು ನಾದ್ಕೊಂಡ ನಾದ್ಕೊತಾ ಇದ್ದೀನಿ. ಇದು ಚಪಾತಿನ ಹಿಟ್ಟಿನ ಹದಕ್ಕಾಗೈತೆ ನೋಡ್ರಿ, ಇಷ್ಟು ಚೆನ್ನಾಗಾಗೈತಿ ಇದು ಹಿಟ್ಟು. ಇದನ್ನು ನಾನು ಏನು ಮಾಡ್ತೀನಿ ರೀ ಅಂದರೆ ಎರಡು ಭಾಗ ಮಾಡಿಕೊಂಡು ಒಂದು ಭಾಗದ ಉಳ್ಳೆ ನಾನು ತೊಗೊಂಡು ಚೆನ್ನಾಗಿ ನಾನು ಲಟ್ಟಿಸ್ಕೊತಾ ಇದ್ದೀನಿ. ಹಿಟ್ಟು ಯಾವ ರೀತಿ ಆಗೈತೆ ಅಂತೇಳಿ ನಿಮ್ಗೆ ಒಂದು ಹತ್ತಿರದಿಂದ ಹಿಡಿದು ತೋರಿಸ್ತೇನೆ ನೋಡಿರಿ, ಯಾವ ರೀತಿ ಲೇಯರ್ ಫುಲ್ ಆಗೈತಿ ಇದು ಅಂತೇಳಿ. ಇದನ್ನು ನಾನು ಏನು ಮಾಡ್ತೀನಿ ರೀ ಅಂದರೆ ಮತ್ತೆ ಒಂದು ಸತಿ ಚೆನ್ನಾಗಿ ನಾದ್ಕೋತೀನಿ ಹಿಟ್ಟನ್ನು. ಎಷ್ಟು ಸಾಧ್ಯ ನೋಡು ಅಷ್ಟು ಚೆನ್ನಾಗಿ ನಾದ್ಕೊಂಡು ನಾವು ಒಂದು ಲಟ್ಟಣಿಗೆಯಿಂದ ನಾವು ಲಟ್ಟಿಸ್ಕೊಳ್ಳೋಣ್ರಿ. ಚೆನ್ನಾಗಿ ಈ ಥರ ಲಟ್ಟಿಸ್ಕೊಳ್ಳೋಣ. ಎಷ್ಟು ಅಗಲವಾಗಿ ಬೇಕು ನೋಡಿರಿ ಅಷ್ಟು ತೆಳುವಾಗಿ ನೀವು ಲಟ್ಟಿಸ್ಕೋಬೋದು. ತುಂಬಾ ತೆಳುವಾಗಿ ಮಾಡ್ಕೊಳಕ್ಕೆ ಹೋದಕ್ಕೆ ಹೋಗಬೇಡ್ರಿ. ಒಂದು ತಕ್ಕ ಮಟ್ಟಿಗೆ ಇಶ್ ಇತ್ತು ಅಂತಂದರೆ ಒಂದು ಮೀಡಿಯಮ್ ಸೈಜ್ನಲ್ಲಿ ಹಿಟ್ಟು ಲಟ್ಟಿಸ್ಕೊಳ್ಳೋದು ಲಟ್ಟಿಸ್ಕೊಂಡ್ರಿ ಅಂತಂದರೆ ನಮ್ಗೆ ಚೆನ್ನಾಗಿರ್ತೈತಿ, ಆಮೇಲೆ ಕ್ರಿಸ್ಪಿಯಾಗಿಯೂ ಬರ್ತಾವೆ. ಈ ರೀತಿ ನಾನು ಎಡ್ಜಸ್ ಎಲ್ಲನೂ ಕಟ್ ಮಾಡಿಕೊಂಡು ತೆಗೆದಿಟ್ಕೋತೀನಿ ನೋಡಿರಿ. ಕಟ್ ಮಾಡಿಟ್ಕೊಂಡಿದ್ದಾದಮೇಲೆ ಈ ರೀತಿ ನಿಮ್ಗೆ ಎಷ್ಟು ಬೇಕು ಸಣ್ಣ ಬೇಕು ನೋಡಿರಿ ಅಷ್ಟು ಒಂದು ಇದ್ರೊಳಗೆ ನಾನು ನೀವು ಒಂದು ಡೈಮಂಡ್ ಶೇಪ್ನೊಳಗೂ ಕಟ್ ಮಾಡ್ಕೋಬೋದು. ಬಟ್ ಇದೇ ರೀತಿನ ಶ ಕಟ್ ಮಾಡ್ಕೊರಿ, ಯಾಕಂದ್ರೆ ಅಂಗಡಿ ಒಳಗೆ ಸಿಗುವಂಥ ಶಂಕರಪಾಳೆ ಇದೇ ರೀತಿನೇ ಇರ್ತಾವೆ ಆಲ್ಮೋಸ್ಟ್. ಈ ರೀತಿ ಕಟ್ ಮಾಡಿಕೊಂಡು ನಾನು ತೆಗೆದು ಇಟ್ಕೋತಾ ಇದ್ದೀನಿ. ನಿಮ್ಗೆ ಯಾವ್ದು ಈಸಿ ಆಗುತ್ತೆ ನೋಡಿರಿ ಅದನ್ನು ನೀವು ಮಾಡ್ಕೋಬೋದು. ಈಗ ಒಂದು ಟೈಪ್ ನಾನು ಈ ಥರ ತೋರ್ಸೀನಿ ರೀ. ಇದನ್ನೆಲ್ಲದನ್ನು ಕಟ್ ಮಾಡಿ ಒಂದು ತಟ್ಟಿಗೆ ಅಂದ್ರೆ ತಾಟಿಗೆ ಹಾಕ್ಕೋತಾ ಇದ್ದೀನಿ ನಾನು. ಉಳಿದಿರುವಂತಹ ಶಂಕರಪಾಳೆನೂ ಕೂಡ ಇದೇ ರೀತಿನೇ ನಾನು ಕಟ್ ಮಾಡ್ಕೋತಾ ಇದ್ದೀನಿ ರೀ. ನೋಡ್ತಾ ಇದ್ರಲ್ಲ ನಾನು ಎಷ್ಟು ಸಣ್ಣ ಕಟ್ ಮಾಡೀನಿ ಅಂಥೇಳಿ. ಇದೇ ರೀತಿನೇ ಇಷ್ಟೇ ಸಣ್ಣ ಇಷ್ಟೇ ದಪ್ಪಾಗಿ ಕಟ್ ಮಾಡ್ಕೋರಿ. ತುಂಬ ತೆಳುವಾಗಿ ಅಥವಾ ತುಂಬ ದಪ್ಪಾಗಿ ಕಟ್ ಮಾಡ್ಕೋಬೇಡ್ರಿ, ಒಂದೇ ಮೀಡಿಯಮ್ ಸೈಜ್ನಲ್ಲಿ ಇರಲಿ. ಈ ರೀತಿಯಾಗಿ ಕಟ್ ಮಾಡಿಕೊಂಡು ಇದನ್ನು ಕೂಡ ನಾನು ಎತ್ತಿ ಇಟ್ಕೋತಾ ಇದ್ದೀನಿ. ಇವಾಗ ಉಳಿದಿರುವಂಥ ಹಿಟ್ಟಿಗೆ ಈ ತೆಗೆದು ಎಡ್ಜಸ್ಟ್ ತೆಗೆದಿಟ್ಟಿದ್ನಲ್ವ ಅದನ್ನು ಕೂಡ ಹಾಕ್ಕೊಂಡು ನಾನು ಮತ್ತೆ ಹಿಟ್ಟನ್ನು ನಾದ್ಕೊತಾ ಇದ್ದೀನಿ ನೋಡಿರಿ. ಚೆನ್ನಾಗಿ ನಾದ್ಕೊಂಡು ನಾನು ಇದನ್ನು ಕೂಡ ಮೊದಲಿನ ಹಾಗೆ ನಾನು ಮತ್ತೆ ಒಂದು ಸತಿ ಇದನ್ನು ಚೆನ್ನಾಗಿ ಲಟ್ಟಣಿಗೆಯಿಂದ ಲಟ್ಟಿಸ್ಕೊತಾ ಇದ್ದೀನಿ. ಇವಾಗ ಇನ್ನೊಂದು ಮೆಥಡಲ್ಲಿ ನಾನು ತೋರಿಸ್ತಾ ಇದ್ದೀನಿ ನೋಡಿರಿ. ಒಂದೇ ಸಲಕ್ಕೆ ನೀವು ನೀವು ಕಟ್ ಮಾಡ್ಕೋತೀನಿ ಅನ್ನೋದಾದರೆ ಈ ಥರನೂ ಕೂಡ ಮಾಡ್ಕೋಬೋದು. ನೋಡ್ತಾ ನೋಡ್ತಾ ಇದ್ರಲ್ಲ, ತೋರಿಸ್ತಾ ಇದ್ದೀನಿ ನಾನು. ಎಡ್ಜಸ್ ಎಲ್ಲ ಕಟ್ ಮಾಡಿಕೊಂಡು ಒಂದೇ ಥರನಾಗಿ ನಾನು ಕಟ್ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಕಟ್ ಮಾಡ್ಕೊಂಡಿದ್ದೀನಿ ಅಂಥೇಳಿ. ನನಗೆ ಇದು ತುಂಬ ಡಿಫಿಕಲ್ಟ್ ಅನಿಸಿತ್ತು ಅಂಥೇಳಿ ಆ ರೀತಿ ನಾನು ಮಾಡ್ಕೊಂಡಿದ್ದೆ. ನಿಮ್ಗೆ ಯಾವ್ದು ಈಸಿ ಆಗುತ್ತೆ ನೀವು ಮಾಡ್ಕೋರಿ.
ಮಾಡಿಕೊಂಡು ಒಟ್ಟಿಗೆ ನಾವು ಈ ರೀತಿ ಎಲ್ಲ ಮಾಡಿಕೊಂಡು ನಾವು ಒಂದು ತಟ್ಟೆಗೆ ತೆಗೆದಿಟ್ಕೊಂಡ್ವಿ ಅಂತಂದ್ರೆ ನಾವು ಇದನ್ನು ಡೀಪ್ ಫ್ರೈ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿ ಆಗುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ರೀತಿ ಮಾಡ್ತಾಯಿದ್ದೀನಿ. ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ಹಾಗೆ ತುಪ್ಪ ಇಲ್ಲವಲ್ಲ ಅಂತ ಏನು ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಇದಕ್ಕೆ ತುಪ್ಪ ಕೂಡ ಯೂಸ್ ಮಾಡಿಲ್ಲ ನಾನು. ಅಷ್ಟೊಂದು ಈಸಿಯಾಗಿ ಮಾಡ್ಕೋಬೋದು ಇದನ್ನು. ಮನೆಯಲ್ಲಿ ಒಂದು ಗ್ಲಾಸ್ ಎಣ್ಣೆ ಅಥವಾ ಒಂದು ಕಪ್ ಆಗುವಷ್ಟು ಎಣ್ಣೆ ಇತ್ತು ಅಂತಂದ್ರೆ ಆರಾಮಾಗಿ ಈಸಿಯಾಗಿ ಮನೆ ಮಂದಿಗೆ ಆಗುವಷ್ಟು ನೋಡ್ತಾ ಇದ್ರಲ್ವ ಎಷ್ಟು ಕೊಂಡ ಶಂಕರಪಾಳೆ ರೆಡಿ ಅಂಥೇಳಿ ಇಷ್ಟು ನೀವು ಮಾಡ್ಕೋಬೋದ್ರಿ. ಇವಾಗ ನೋಡ್ತಾ ಇದ್ರಲ್ಲ, ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೆ ನಾನು. ಎಣ್ಣೆನ ಕಾಯೋದಕ್ಕೆ ಒಂದು ಸ್ವಲ್ಪ ತಪ್ಪ ದಪ್ಪ ತಳದ ಪಾತ್ರೆನ ಯೂಸ್ ಮಾಡ್ತಾ ಇದ್ದೀನಿ ರೀ. ಕಬ್ಬಿಣದ ಕಡಾಯಿನ ಯೂಸ್ ಮಾಡ್ಕೋರಿ, ಯಾಕಂತಂದ್ರೆ ಅದು ಒಂದೇ ಇದ್ರೊಳಗೆ ಕಾದಿರುತ್ತೆ. ಹಾಗೇ ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಕಾಸ್ಕೊಂಡ್ವಿ ಅಂತಂದ್ರೆ ಎಣ್ಣೆ ಕೂಡ ಹದವಾಗಿ ಕಾದಿರುತ್ತೆ. ಶಂಕರಪಾಳೆ ಹಾಕಿದ ತಕ್ಷಣವೇ ಒಂದು ಸತಿ ಒಂದು ಎರಡು ನಿಮಿಷ ಬಿಟ್ಟು ಈ ರೀತಿ ನಾವು ಮೇಲೆ ಕೆಳಗೆ ಕೈ ಆಡಿಸಿದ್ವಿ ಅಂತಂದ್ರೆ ಶಂಕರಪಾಳೆ ಒಂದಕ್ಕೊಂದು ಹತ್ಕೊಳ್ಳೋದಿಲ್ಲ. ಆಮೇಲೆ ಇದು ಎಲ್ಲ ಕಡೆಯೂ ಚೆನ್ನಾಗಿ ಬೆಂದ್ಕೊಂಡೆ ಬೆಂದ್ಕೊಳ್ಳುತ್ತೆ. ಅದಕ್ಕೋಸ್ಕರ ನೋಡ್ತಾ ಇದ್ರಲ್ಲ, ಎಲ್ಲ ಕಡೆಯೂ ಫ್ರೈ ಬಾ ಫ್ರೈ ಆಗುತ್ತಿದ್ದು ಒಂದೇ ಬಣ್ಣ ಬರುತ್ತೆ. ನಾವೇನು ಮಾಡಿಬಿಡ್ತೀವಿ ಅಂದ್ರೆ ಗ್ಯಾಸನ್ನು ಹೈ ಫ್ಲೇಮಲ್ಲಿ ಇಟ್ಕೊಂಡು ಕರ್ಕೊಂಡ್ವಿ ಅಂತಂದ್ರೆ, ಫ್ರೈ ಮಾಡ್ಕೊಂಡ್ವಿ ಅಂತಂದ್ರೆ ಒಂದು ಕಡೆ ಕೆಂಪಾಗಿರ್ತೈತಿ, ಇನ್ನೊಂದು ಕಡೆ ಬೆಳ್ಳಗಾಗಿರ್ತೈತಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಾವು ಆದಷ್ಟು ಒಂದು ಹತ್ತರಿಂದ ಹದಿನೈದು ನಿಮಿಷದ ಅಂತ ನಾನು ಇದನ್ನು ಲೋ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಂಡ್ವಿ ಅಂತಂದ್ರೆ ಫ್ರೈ ಫ್ರೈ ಮಾಡ್ಕೊಂಡ್ವಿ ಅಂತಂದ್ರೆ ತುಂಬಾ ಕ್ರಿಸ್ಪಿಯಾಗಿ ಈ ಶಂಕರಪಾಳೆ ಬರ್ತಾವೆ ನೋಡ್ರಿ. ಎಷ್ಟು ಚೆನ್ನಾಗಿ ಬಂದಾವಂತೆ ತೋರ್ಸಾಕತ್ತೀನಿ. ಕಲರ್ ಕೂಡ ಚೇಂಜ್ ಆಗೈತಿ. ಇವಾಗ ನಾನು ತೆಗೆದು ತೋರಿಸ್ತಾ ಇದ್ದೀನಿ ನಿಮ್ಗೆ. ಒಂದು ತಟ್ಟೆಗೆ ಹಾಕ್ಕೊತಾ ಇದ್ದೀನಿ ರೀ. ಇವನ್ನ ಒಂದು ತಟ್ಟೆಗೆ ಹಾಕ್ಕೊಂಡು ತೆಗೆದಿಟ್ಕೊಂಡು ಮತ್ತೊಂದು ಬ್ಯಾಚನ್ನ ನಾನು ಹಾಕ್ಕೊಂಡು ಫ್ರೈ ಮಾಡ್ಕೋತೇನೆ ರೀ. ಮತ್ತೊಂದು ಸಲ ಉಳಿದಿರುವಂತಹದ್ದನ್ನು ಕೂಡ ಇದಕ್ಕೆ ಹಾಕ್ಕೊಳಕತ್ತೀನಿ ನಾನು. ಮಾಡಿಟ್ಟಿರುವಂತಹ ಶಂಕರಪಾಳೆನ ಹಾಕ್ಕೊಳಕತ್ತೀನಿ. ಈ ರೀತಿಯಾಗಿ ಒಂದೊಂದು ಒಂದೊಂದು ಬಿಡ್ತಾ ಹೋಗ್ತೀನಿ. ಮತ್ತು ಇದನ್ನು ಒಂದು ಎರಡು ನಿಮಿಷ ಬಿಟ್ಟು ಈ ರೀತಿಯಾಗಿ ನಾನು ತಿರುಗಿಸ್ತಾ ಇವನ್ನ ಫ್ರೈ ಮಾಡ್ಕೋತೀನಿ ನೋಡ್ರಿ. ಇದನ್ನು ಕೂಡ ಹಾಗೇನೆ ಲೋ ಫ್ಲೇಮಲ್ಲೇ ಇಟ್ಕೊಂಡು ಊರಿನ ಫ್ರೈ ಮಾಡ್ಕೊರಿ, ಅಂದರೆ ತುಂಬ ಚೆನ್ನಾಗಿ ಬರ್ತೈತಿ, ಒಂದೇ ಕಲರಲ್ಲಿ ಬರ್ತೈತಿ ಶಂಕರಪಾಳೆ ಅನ್ನೋದು. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಬಂದೈತೆ ಅಂಥೇಳಿ. ಇದನ್ನು ಕೂಡ ನಾನು ಒಂದು ತಟ್ಟೆಗೆ ತೆಗೆದಿಟ್ಕೊಂಡು ನಿಮಗೆ ಯಾವ ರೀತಿಯಾಗಿ ಬಂದೈತಿ ಅಂತ ತೋರಿಸ್ತೀನಿ, ಎಷ್ಟು ಕ್ರಿಸ್ಪಿನೆಸ್ ಆಗ್ಯವು ಅಂಥೇಳಿ. ನೋಡ್ತಾ ಇದ್ರಲ್ಲ ಎಷ್ಟು ಚೆನ್ನಾಗಿ ಒಂದೇ ಅಳತೆಯಲ್ಲಿ ಬಂದೈತಿ. ಹಾಗೆ ಸ್ಕ್ವೇರ್ ಶೇಪ್ನಲ್ಲಿ ತುಂಬ ಲೇಯರ್ಫುಲ್ ಕೂಡ ಆಗ್ಯವು. ಎಷ್ಟು ಗರಿ ಗರಿ ಆಗ್ಯಾವ ಅಂಥೇಳಿ ನಿಮ್ಗೆ ತೋರ್ಸಾಕತ್ತೀನಿ ರೀ ನಾನು. ನೋಡ್ಕೋರಿ ಒಂದು ಸತಿ, ತುಂಬಾ ಕ್ರಿಸ್ಪಿಯಾಗಿದ್ವು. ಇದನ್ನ ಒಂದು ಸತಿ ನಾನು ಲೇಯರ್ ಫುಲ್ ಎಷ್ಟು ಎಷ್ಟು ಆಗೈತೆ ಅಂಥೇಳಿ ತೋರಿಸ್ತೇನೆ ನೋಡ್ರಿ ನಿಮ್ಗೆ ಹತ್ತಿರದಿಂದ ಹಿಡಿದು. ಪ್ರತಿಯೊಂದು ಶಂಕರಪಾಳೆನೂ ಕೂಡ ಇದೇ ರೀತಿನ ಆಗೈತಿ.
ಮತ್ತೊಂದು ಶಂಕರಪಾಳಿನ ತೊಗೊಂಡು ಯಾವ ರೀತಿ ಪಳ್ಳಾಗೈತಿ ಅಂಥೇಳಿ ನಿಮ್ಗೆ ಒಂದು ಸತಿ ತೋರಿಸ್ತೀನಿ. ಇದಕ್ಕೇನು ಸೋಡಾ ಹಾಕಿಲ್ಲ ನಾವು, ಆದರೂ ಎಷ್ಟೊಂದು ಕ್ರಿಸ್ಪಿನೆಸ್ ಆಗೈತಲ್ವ. ನೀವು ತುಪ್ಪ ಕೂಡ ಬಳಸೋದು ಬೇಕಾಗಿಲ್ಲ ಇದಕ್ಕೆ. ಈ ಕೂಡಲೇ ಈ ವಿಡಿಯೋನ ನೋಡಿದ ತಕ್ಷಣವೇ ಯಾರಾದರೂ ಬಿಗಿನರ್ಸ್ ಇದ್ರಿ ಅಂತಂದ್ರೆ ಒಂದು ಸತಿ ಟ್ರೈ ಮಾಡಿ ನೋಡಿ ನಂಗೆ ಹೆಂಗಿತ್ತು ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ರಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ನಾನು ನಿಮ್ಮನ್ನು ಭೇಟಿ ಹಾಕೀನಿ ರೀ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ ರೀ. ಹಂಗನ ಈ ವಿಡಿಯೋ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ. ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕೂಡ ಕ್ಲಿಕ್ ಮಾಡಿರಿ. ನಾನು ಹಾಕುವಂಥ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬರ್ತೈತಿ. ಈ ವಿಡಿಯೋಗೊಂದು ಲೈಕ್ ಕೊಡಿರಿ. Thank you for watching.